ಒಬ್ಬ ಮನುಷ್ಯ ತನ್ನ ಜೀವಿತಾವಧಿನಲ್ಲಿ ಮಲ್ಟಿಪಲ್ ಬಳಸೋ ವಸ್ತುಗಳ ಬಗ್ಗೆ ತುಂಬ ಕೇರ್ಫುಲ್ ಆಗಿರಬೇಕು.
ಈ ಒಂದು ಸಣ್ಣ ಬೇಸಿಕ್ ನಾಲೆಜ್ ಅನ್ನೋದು ನಮ್ಗೆ ಯಾರಿಗೂ ಇಲ್ಲ. ನಾವೊಂದು ಮೈಗೆ ಬಳಸುವಂಥ ಸೋಪನ್ನು ಖರೀದಿ ಮಾಡಬೇಕಾದ್ರೆ ಅದರಲ್ಲಿ ಪ್ರಮುಖವಾದ ಅಂಶನ ಏನು ಗಮನದಲ್ಲಿರಿಸ್ಕೊಂಡು ನಾವು ತಗೋಬೇಕು ಅಂತ ನೀವು ಹೇಳ್ತೀರಾ? ಎಸ್.
ನಿಜವಾಗ್ಲೂ ಆ ಸೌಂದರ್ಯ ತಾರೆಯರು ಆ ಸೋಪ್ನ ಬರಿಗೈಲಿ ಕೂಡ ಮುಟ್ಟಿರಲ್ಲ. ನಮ್ಮ ಸ್ಕಿನ್ನಿಂದ ನಮ್ಮ ಆರೋಗ್ಯ ಗೊತ್ತಾಗುತ್ತೆ. ನಮ್ಮ ಸ್ಕಿನ್ನಿಂದ ಇವನಿಗೆ ಹುಷಾರಿಲ್ವಾ, ಅಥವಾ ಇವನೇನಾದ್ರು ಬೇರೆ ಆಗಿದಾನ, ಅಥವಾ ಇವನಿಗೆ ಏಜ್ ಆಗ್ತಿದೆಯಾ, ಇವನು ಎಷ್ಟು ಚೆನ್ನಾಗಿದ್ದಾನೆ ಅಂತ ನಮ್ಮ ಸ್ಕಿನ್ನಿಂದ ಗೊತ್ತಾಗುತ್ತೆ. ಕಡಲೆಕಾಯಿ ಕೆಟ್ಟೋದ್ರೆ ಎಸಿತೀರಾ, ಸೂರ್ಯಕಾಂತಿ ಕೆಟ್ಟೋದ್ರೆ ಎಸಿತೀರಾ, ಆದರೆ ಕೆಟ್ಟೋಗಿರೋ ತೆಂಗಿನಕಾಯಿಗೊಂದು ಮಾರ್ಕೆಟ್ ಇದೆ, ಅದನ್ನ ಕೌಟು ಅಂತ ಕರಿತೀವಿ ನಾವು. 200 ರುಪೀಸ್ ಇದೆ ಕೆಟ್ಟೋಗಿರೋ ಕೊಬ್ಬರಿಯಿಂದ ಬರುವ ಎಣ್ಣೆಗೆ 200 ರುಪೀಸ್ ಇದೆ. ಯಾಕೆ ಈ ಸೋಪ್ನ ಇಷ್ಟು ಕೇರ್ ಮಾಡಿದ್ವಿ ಅಂತಂದರೆ, ನನ್ನ ಪ್ರಕಾರ ಪುಟ್ಟ ಮಕ್ಕಳಿಗೂ ಇದನ್ನು ಬಳಸಬೇಕು. ಇವತ್ತೇನು ಸೋಪನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಕಂಪನಿಗಳು, ಸಂಪೂರ್ಣವಾಗಿ 99% ಬಜೆಟನ್ನು ಮ್ಯಾಚ್ ಮಾಡೋಕ್ಕೋಸ್ಕರ ರಾಸಾಯನಿಕವಾಗಿ ಆ ಸೋಪನ್ನು ಉತ್ಪಾದಿಸಿ ಅದಕ್ಕೆ 1% ಆಯಿಲ್ನ ಹಾಕ್ತಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಈಗ ನಿಮ್ಮ ಕಿಟ್ಟಲ್ಲಿ ಖಾಲಿ ಟೂತ್ಪೇಸ್ಟ್ ಮಾತ್ರ ಇರಲಿಲ್ಲ, ಇನ್ನೊಂದು ಸೋಪ್ ಇತ್ತು. ಸೊ ಆ ಸೋಪ್ನ ಘಮ ಹೆಂಗಿದೆ ಅಂತ ಹೇಳಿದ್ರೆ ಯಾವ ಸೆಂಟು ಹಾಕಬೇಕಾದ ಅವಶ್ಯಕತೆ ಇಲ್ಲ.
ಓಕೆ.
ಅದು ಒಂದು ಸಲ ನಾವು ಸ್ನಾನ ಮಾಡ್ಕೊಂಡು ಬಂದರೆ ಇಡೀ ದಿನ ನಮಗೊಂದು ಒಳ್ಳೆಯ ಒಂದು ಪರಿಮಳವನ್ನು ಇಡೀ ದೇಹಕ್ಕೆ ಅದು ಹೊರಗಡೆಯಿಂದ ಸಿಂಪಡಿಸುತ್ತೆ. ಆದರೆ ಪರಿಮಳ ಅಂದ ತಕ್ಷಣ ಇಲ್ಲೇನಾದರೂ ಕೆಮಿಕಲ್ ಇರಬಹುದಾ ಅಂತ ಸುಮಾರು ಜನ ಕೇಳ್ಬೋದು. ಆದರೆ ನನಗೆ ನಿಮ್ಮಿಂದ ಗೊತ್ತಾಗಿದ್ದು ಯಾವುದೇ ಕೆಮಿಕಲ್ ಈ ಸೋಪಲ್ಲಿ ಇಲ್ಲ ಅಂತ ಹೇಳಿ. ಸೊ ನನಗೆ ಈ ಸೋಪ್ ಬಗ್ಗೆನೇ ಮಾತಾಡಬೇಕು ಅಂತ ಅನ್ಸುತ್ತೆ ಸರ್. ಅಂದರೆ ನೀವು ಕಳಿಸಿರುವಂತಹ ಸೋಪನ್ನು ನಾನು ಖುದ್ದಾಗಿ ಯೂಸ್ ಮಾಡಿದೆ. ಇದನ್ನು ಯೂಸ್ ಮಾಡಿದ ನಂತರ ನಂಗೆ ಅನಿಸುತ್ತೆ, ಈಗ ನಾವೊಂದು ಸೋಪನ್ನು ಖರೀದಿ ಮಾಡಬೇಕಾದ್ರೆ ಒಬ್ಬ ಗ್ರಾಹಕ ಯಾವ ಅಂಶಗಳನ್ನು ತಲೆಯಲ್ಲಿ ಇಟ್ಕೋಬೇಕು ಸರ್? ಅಂದರೆ ಈ ಒಂದು ಸಣ್ಣ ಬೇಸಿಕ್ ನಾಲೆಜ್ ಅನ್ನೋದು ನಮ್ಗೆ ಯಾರಿಗೂ ಇಲ್ಲ. ನಾವು ಏನು ಬಳಕೆ ಮಾಡ್ತೀವಿ, ಅದಕ್ಕೆ ಏನು ಎಬಿಲಿಟಿ ಇರಬೇಕು, ಅದಕ್ಕೆ ಏನು ಕ್ವಾಲಿಟಿ ಇರಬೇಕು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾವು ಅಲ್ಲಿ ಎಲ್ಲಿ ಒಂದು ಶಾಪ್ಗೆ ಹೋಗ್ತೀವಿ, ಕಲರ್ಫುಲ್ ಆಗಿರುತ್ತೆ ಪ್ಯಾಕೆಟು, ಅಥವಾ ಟಿವಿಲಿ ಅಡ್ವರ್ಟೈಸ್ಮೆಂಟ್ ನೋಡಿರ್ತೀವಿ, ಯಾವುದೋ ಹೀರೋಯಿನ್ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಯಾವುದೋ ಹೀರೋದು ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ಬಂದುಬಿಡ್ತೀವಿ. ಆದರೆ ಈ ಕಾರ್ಯಕ್ರಮದ ಮೂಲಕ ನಮ್ಮ ಜನತೆಗೆ ಗೊತ್ತಾಗಲಿ, ನಾವೊಂದು ಮೈಗೆ ಬಳಸುವಂಥ ಸೋಪನ್ನು ಖರೀದಿ ಮಾಡಬೇಕಾದ್ರೆ ಅದರಲ್ಲಿ ಪ್ರಮುಖವಾದ ಅಂಶನ ಏನು ಗಮನದಲ್ಲಿರಿಸ್ಕೊಂಡು ನಾವು ತಗೋಬೇಕು ಅಂತ ನೀವು ಹೇಳ್ತೀರಾ?
ಸಂದೀಪ್, ಭಾಳ ಅದ್ಭುತವಾದ ಪ್ರಶ್ನೆ. ನಮ್ಮ ದೇಶದ ಜನರನ್ನ, ಇನ್ನೋಸೆಂಟ್ ಜನರನ್ನ ದಿಕ್ಕು ತಪ್ಪಿಸೋದ್ರಲ್ಲಿ ಈ ಅಡ್ವರ್ಟೈಸ್ಮೆಂಟ್ಗಳು ಮಾಡಿದಂಥ ಪಾತ್ರ ತುಂಬ ಜಾಸ್ತಿ.
ಹೌದು.
ಮೋಹಕ ತಾರೆಯರು, ಮೋಹಕ ಸಿನಿಮಾ ನಟಿಯರು, ಜೊತೆಗೆ ಅವರು ತೋರಿಸಿದಂಥದ್ರಲ್ಲಿ ನಾವು ಎಷ್ಟು ಇಂಪ್ರೆಸ್ ಆಗಿ ಸೋಪ್ಗಳನ್ನ ಬಳಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ, ಒಂದು ಸೋಪಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಯಾಕೆ? ಒಂದು ಸೋಪಿಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡೋ ಅವಶ್ಯಕತೆ ಇತ್ತಾ? ಖಂಡಿತ ಇತ್ತು. ಯಾಕೆ? ಸ್ಕಿನ್ ಒಂದು ಬಿಗ್ಗೆಸ್ಟ್ ಆರ್ಗನ್ ಅಂತ ಕರಿತೀವಿ.
ಹೌದು.
ನಮ್ಮ ದೇಹದ ಎಲ್ಲ ಅಂಗಗಳನ್ನ ಹೊದಿಕೆ ಥರ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ದೊಡ್ಡ ಅಂಗ.
ನಮ್ಮ ಸ್ಕಿನ್ನಿಂದ ನಮ್ಮ ಆರೋಗ್ಯ ಗೊತ್ತಾಗುತ್ತೆ. ನಮ್ಮ ಸ್ಕಿನ್ನಿಂದ ಇವನಿಗೆ ಹುಷಾರಿಲ್ವಾ, ಅಥವಾ ಇವನೇನಾದ್ರು ಬೇರೆ ಆಗಿದಾನ, ಅಥವಾ ಇವನಿಗೆ ಏಜ್ ಆಗ್ತಿದೆಯಾ, ಇವನು ಎಷ್ಟು ಚೆನ್ನಾಗಿದ್ದಾನೆ ಅಂತ ನಮ್ಮ ಸ್ಕಿನ್ನಿಂದ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಜೊತೆಗೆ ನಾವು ಬಾಯಿಂದ ಎಷ್ಟು ಉಸಿರಾಡ್ತೀವೋ ಸಂದೀಪ್, ಅದು ಅಷ್ಟೇ ಪ್ರಮಾಣದ ಆಕ್ಸಿಜನ್ಗಳನ್ನ, ಬೇರೆ ವಿಚಾರಗಳನ್ನ ಸ್ಕಿನ್ ನಮ್ಮ ರಂಧ್ರಗಳ ಮುಖಾಂತರ ತಗೊಳತ್ತೆ.
ಹ್ಞೂ
ಇಂಥ ಒಂದು ಸ್ಕಿನ್ನನ್ನು ನಾವು ಬೇಜವಾಬ್ದಾರಿಯಿಂದ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಯಾವಾಗ ಹೊರಗಡೆಯಿಂದ ಅದು ಬೇಜವಾಬ್ದಾರಿತನ ನಾವು ತೋರ್ಸೋಕೆ ಸ್ಟಾರ್ಟ್ ಮಾಡಿದ್ವೋ, ಜಲ್ದಿ ಏಜ್ ಆಗ್ತಾ ಇದ್ದೀವಿ, ಜಲ್ದಿ ಸುಸ್ತಾಗ್ತಾ ಇದ್ದೀವಿ, ಜಲ್ದಿ ನಾನಾ ಥರದ ಹಿಂಸೆಗಳಿಗೆ ಅನುಭವಿಸ್ತಾ ಇದ್ದೀವಿ.
ಹೌದು ಹೌದು ಕರೆಕ್ಟ್.
ಆ ಟೈಮಲ್ಲಿ ನಮಗನ್ನಿಸ್ತು ಒಂದು ಪರ್ಫೆಕ್ಟ್ ಸೋಪ್ನ ನಾವು ಕೊಡಬೇಕು.
ಓಕೆ.
ಒಂದು ಪರ್ಫೆಕ್ಟ್ ಸೋಪ್ನ ಮಾಡೋದು ಹೇಗೆ ಅಂತಂದ ನಾವು ಗಮನಿಸಿದಾಗ ಒಂದು ಸೋಪಲ್ಲಿ ನೀವು ಗಮನಿಸಬೇಕಾಗಿರೋ ಅಂಶ ಏನು ಅಂತಂದರೆ TFM ಎಷ್ಟಿದೆ ಅಂತ ನೋಡಬೇಕು.
ಹ್ಞೂ ಓಕೆ.
ದಯವಿಟ್ಟು ಅದನ್ನು ಸ್ಟಡಿ ಮಾಡೋಕೆ, ಅಡ್ವರ್ಟೈಸ್ ಅಲ್ಲ, ಮೋಹಕವಾಗಿರ್ತಕ್ಕಂತಹ ಅವರು create anything can create anybody, but TFM ಎಷ್ಟಿರುತ್ತೆ?
ಎಸ್ ಎಸ್ ಎಸ್.
ನಿಜವಾಗ್ಲೂ ಆ ಸೌಂದರ್ಯ ತಾರೆಯರು ಆ ಸೋಪ್ನ ಬರಿಗೈಲಿ ಕೂಡ ಮುಟ್ಟಿರಲ್ಲ, ಸ್ನಾನ ಮಾಡೋದೋಗ್ಲಿ ಬರಿಗೈಲೂ ಕೂಡ ಮುಟ್ಟಿರಲ್ಲ.
ಹ್ಞೂ
ಯಾಕೆಂದರೆ TFM ಅಷ್ಟು ಲೋ ಇರುತ್ತೆ. ಏನು TFM ಅಂದರೆ ಟೋಟಲ್ ಫ್ಯಾಟ್ ಮಾಸ್ ಅಂತ.
ಹ್ಞೂ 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 ಓಕೆ.
ಅಂದರೆ ಈ ಸೋಪಲ್ಲಿ ಎಷ್ಟರ ಮಟ್ಟಿಗೆ ಫ್ಯಾಟ್ ಸಮೃದ್ಧವಾಗಿದೆ ನೋಡಿ.
ಹ್ಞೂ ಹ್ಞೂ
ಈ ತೆಂಗಿನೆಣ್ಣೆ ಬಗ್ಗೆ ಒಂದು ವಿಶೇಷವಾಗಿರೋ ಅಂಶ ಹೇಳ್ತೀನಿ.
ಓಕೆ.
ತೆಂಗಿನೆಣ್ಣೆ ಸೋಪ್ ಏನಕ್ಕೆ, Virgin coconut oil soap ಏನಕ್ಕೆ ಅಂತ ಇದು ವೀಕ್ಷಕರಿಗೂ ತುಂಬ ಸರ್ಪ್ರೈಸ್ಡ್ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮ ಫ್ಯಾಕ್ಟ್ರಿನಲ್ಲಿ ನಾವು ತೆಂಗಿನಕಾಯಿನ ಹೊಡಿತೀವಿ.
ಹ್ಞೂ ಓಕೆ
ಎಷ್ಟು ಹೊಡಿತೀವಿ? ಒಂದಿನಕ್ಕೆ 25,000ದಿಂದ 50,000ವರೆಗೂ ತೆಂಗಿನಕಾಯಿನ ಬ್ರೇಕ್ ಮಾಡ್ತೀವಿ. ತೆಂಗಿನಕಾಯಲ್ಲಿ ನೀರು ಬರುತ್ತಲ್ಲ ಸಂದೀಪ್, ನಿಮ್ಮ ಮನೇಲಿ 10 ತೆಂಗಿನಕಾಯಿ ಹೊಡೆದ್ರೇ ಇಷ್ಟು ನೀರು ಬರುತ್ತೆ. ನಮ್ಮ ಫ್ಯಾಕ್ಟ್ರಿನಲ್ಲಿ ಡ್ರಮ್ ಗಟ್ಟಲೆ ಬರುತ್ತೆ.
ಓಕೆ
ಆ ತೆಂಗಿನಕಾಯಿ ನೀರನ್ನ ಹೋಗ್ಲಿಕ್ಕೆ ಒಂದು ಟ್ಯಾಂಕ್ ಕಟ್ಟಿರ್ತೀವಿ.
ಓಕೆ.
ಆ ಟ್ಯಾಂಕಲ್ಲಿ 36 ಅವರ್ಸ್ ಆದಮೇಲೆ ಒಂದು ಫರ್ಮೆಂಟೇಷನ್ ಪ್ರೋಸೆಸ್ ಕಂಪ್ಲೀಟ್ ಆಗಿ ಒಂದು ತಿನ್ನ ಲೇಯರ್ ಎಣ್ಣೆ ಬರುತ್ತೆ ಅಲ್ಲಿ.
ಹಾಂ. ಓಕೆ.
ಆ ಎಣ್ಣೆ ಆ ತೆಂಗಿನ ಕಾಯಿ ನೀರಲ್ಲಿ ಎಣ್ಣೆ ಬರುತ್ತೆ.
ಓಹೋ ಹೋ.
ತುಂಬ ಬ್ಯಾಡ್ ಸ್ಮೆಲ್ ಇರುತ್ತೆ ಅದು ಎಣ್ಣೆ.
ಹ್ಞೂ ಹ್ಞೂ
ಅದನ್ನು ತೆಗಿತೀವಿ. ಅದನ್ನು ತೆಗೆದು ಅದನ್ನು ತಗೊಂಡೋಗೋಕ್ಕೆ ಇವತ್ತು ಮಾರ್ಕೆಟಲ್ಲಿ ಒಂದು ದೊಡ್ಡ ತಂಡ ಇದ್ದಾರೆ.
ಹಾಂ ಹಾಂ.
ನೀವು ಅದನ್ನು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ.
ಓಕೆ.
ಇವತ್ತು ನೀವು ಮನೆಗಳಲ್ಲಿ ಯಾವ ರೀಫೈನ್ಡ್ ಎಣ್ಣೆ ತಿಂತಾ ಇದ್ದೀರೋ, ಆ ಎಣ್ಣೆಗೆ ಏನು ರೇಟನ್ನು ಕೊಡ್ತೀರೋ ಅಷ್ಟೇ ರೇಟನ್ನು ಈ ಡ್ರಮ್ ಪಕ್ಕ, ನಮ್ಮ ಆ ಟ್ಯಾಂಕ್ ಪಕ್ಕ ಇರೋ ಆ ತೊಟ್ಟಿಯಿಂದ ಬರೋ ಎಣ್ಣೆಗೆ ಕೊಟ್ಟು ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ನೋಡಿ. ಹಾಂ ಹಾಂ.
ಕಡಲೆಕಾಯಿ ಕೆಟ್ಟೋದ್ರೆ ಎಸಿತೀರಾ, ಸೂರ್ಯಕಾಂತಿ ಕೆಟ್ಟೋದ್ರೆ ಎಸಿತೀರಾ, ಆದರೆ ಕೆಟ್ಟೋಗಿರೋ ತೆಂಗಿನಕಾಯಿಗೊಂದು ಮಾರ್ಕೆಟ್ ಇದೆ, ಅದನ್ನ ಕೌಟು ಅಂತ ಕರಿತೀವಿ ನಾವು.
ಓಕೆ.
ಅದರ ಎಣ್ಣೆ ರೇಟ್ ಗೊತ್ತಾ ಇವತ್ತು? 200 ರುಪೀಸ್ ಇದೆ. ಕೆಟ್ಟೋಗಿರೋ ಕೊಬ್ಬರಿಯಿಂದ ಬರುವ ಎಣ್ಣೆಗೆ 200 ರುಪೀಸ್ ಇದೆ.
ಓಹೋ.
ಏನಕ್ಕಿದಿಷ್ಟು ತೆಂಗಿನೆಣ್ಣೆ, ಈ ಥರ ಕೆಟ್ಟೋಗಿರೋ ತೆಂಗಿನೆಣ್ಣೆಗೆ ಯಾಕೆ ಇಷ್ಟು ದೊಡ್ಡ ಮಾರ್ಕೆಟ್ ಅಂತಂದರೆ, ಇವತ್ತೇನು ಸೋಪನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಕಂಪನಿಗಳು, ಸಂಪೂರ್ಣವಾಗಿ 99% ಬಜೆಟನ್ನು ಮ್ಯಾಚ್ ಮಾಡೋಕ್ಕೋಸ್ಕರ ರಾಸಾಯನಿಕವಾಗಿ ಆ ಸೋಪನ್ನು ಉತ್ಪಾದಿಸಿ ಅದಕ್ಕೆ 1% ಆಯಿಲ್ನ ಹಾಕ್ತಾರೆ.
ಹ್ಞೂ
ಯಾಕೆ ಅಂದರೆ ಇದು ಮನುಷ್ಯನ ದೇಹದ ಮೇಲೆ ಯಾವುದೇ ಪರಿಣಾಮ ಬೀರಬಾರ್ದು ಅಂದರೆ ಆ ರಾಸಾಯನಿಕಗಳನ್ನ ನ್ಯೂಟ್ರಲೈಸ್ ಮಾಡಬೇಕು ಅಂತ ಸಂದೀಪ್.
ಓಕೆ ಓಕೆ
ಎಷ್ಟು ಬ್ಯೂಟಿಫುಲ್ ಇದೆ ನೋಡಿ ಇದು ಕಾನ್ಸೆಪ್ಟ್.
ಹೌದಾ?
ಅದಕ್ಕೋಸ್ಕರ ಕೆಟ್ಟೋಗಿರೋ ಈ ಎಣ್ಣೆಗೆ ಹೈಯೆಸ್ಟ್ ಡಿಮ್ಯಾಂಡ್. 200 Rs ಇದೆ ಕೆಟ್ಟೋಗಿರೋ ಎಣ್ಣೆಗೆ ಅಂದರೆ ಲೆಕ್ಕ ಹಾಕಿ.
ಹ್ಞೂ ಹ್ಞೂ
ಈ ಕೌಟ್ ಎಣ್ಣೆ ನಂತರ ನೆಕ್ಸ್ಟ್ ಬರೋದೇ ಕೊಬ್ಬರಿ ಎಣ್ಣೆ. ಅದು ನಿಮಗೆಲ್ಲ ಗೊತ್ತಿದೆ, ಮಂಗಳೂರು ಕಡೆ ಎಲ್ಲ ಕಡೆ ಸಿಗುತ್ತೆ.
ಹೌದು ಹೌದು.
Virgin coconut oil ಅದರ ನೆಕ್ಸ್ಟ್ ಲೆವೆಲ್, ತುಂಬ ಸುಪೀರಿಯರ್ ಪ್ರೀಮಿಯಂ ಅಂತ ವರ್ಜಿನ್ ಕೋಕೋನಟ್ ಆಯಿಲ್ ಹಾಕಿ ತಯಾರಿಸಿರೋ ಮೊಟ್ಟ ಮೊದಲ ಸೋಪ್ ಇದು, the 80 TFM ಇರ್ತಕ್ಕಂತಹ ಸೋಪ್.
ಓಕೆ.
ಯೋಚನೆ ಮಾಡಿ, ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಏನಾಗುತ್ತೆ?
ಏನ?
ತಾವು ಸುಗಂಧ ಕೇಳಿದ್ರಿ.
ಹೌದು.
ಎಸ್, ನ್ಯಾಚುರಲ್ ಫ್ರಾಗ್ರೆನ್ಸ್ನ ಅದಕ್ಕೆ ಇನ್ಸ್ಟಾಲ್ ಮಾಡಿದ್ವಿ.
ಹ್ಞೂ.
ವಿಟಮಿನ್ ಇ ಇಂದ ಅದನ್ನು ಸಮೃದ್ಧ ಮಾಡಿದ್ವಿ. ಜೊತೆಗೆ ಜೊಜೋಬಾ ಆಯಿಲ್, ಶಿಯಾ ಬಟರ್.
ಓಕೆ ಓಕೆ.
ಇದು ನಿಮ್ಮ ಸ್ಕಿನ್ನನ್ನು ಏನೇ ಕಾರಣಕ್ಕೂ ಏಜ್ ಆಗಕ್ಕೆ ಬಿಡಬಾರ್ದು, ಸುಕ್ಕಾಗಕ್ಕೆ ಬಿಡಬಾರ್ದು.
ಹ್ಞೂ ಹ್ಞೂ. ಓಕೆ. ಹ್ಞೂ
ಏನಾದರೂ ನಿಮ್ಮ ಬ್ಲ್ಯಾಕ್ ಸ್ಪಾಟ್ಸ್ ಏನಾದ್ರು ಸ್ಕಿನ್ನಲ್ಲಿದ್ದರೆ ತೆಗಿಬೇಕು. ಯಾಕೆ ಈ ಸೋಪ್ನ ಇಷ್ಟು ಕೇರ್ ಮಾಡಿದ್ವಿ ಅಂತಂದರೆ, ನನ್ನ ಪ್ರಕಾರ ಪುಟ್ಟ ಮಕ್ಕಳಿಗೂ ಇದನ್ನು ಬಳಸಬೇಕು.
ಹ್ಞೂ ಹ್ಞೂ.
ಯಾವುದೇ ರೀತಿ ಕಣ್ಣುರಿ ಬರಬಾರ್ದು. ಏನು ನಾನು ತುಂಬ ಅರ್ಜೆಂಟಲ್ಲಿದ್ದೀನಿ ಸರ್, ನನಗೆ ಮೇಕಪ್ ಮಾಡ್ಕೊಳಕ್ಕೆ ಆಗಲ್ಲ, ಜಸ್ಟ್ ಈ ಸೋಪಲ್ಲಿ ಸ್ನಾನ ಮಾಡ್ಕೊಳ್ಳಿ, ನಿಮಗೆ ಸ್ಕಿನ್ನಿಗೊಂದು ಬ್ರೈಟ್ನಿಂಗ್ ಎಫೆಕ್ಟ್ ಕೊಡೋಕೆ ಅದು ಸ್ಟಾರ್ಟ್ ಮಾಡುತ್ತೆ.
ಹೌದು ಹೌದು.
ಜೊತೆಗೆ ಸೋಪ್ ಆಗಲಿ, ಪೇಸ್ಟ್ ಆಗಲಿ, ಶಾಂಪುಗಳಾಗಲಿ, ಇದು ಒಂದು ದಿನ ಬಳಸಲ್ಲ ಸಂದೀಪ್, ಇದು ತುಂಬ ದೀರ್ಘವಾಗಿ ಬಳಸ್ತೀವಿ, ಲಕ್ಷಗಳ ಟೈಮ್ ಇದನ್ನ ಬಳಸ್ತೀವಿ. ಒಬ್ಬ ಮನುಷ್ಯ ತನ್ನ ಜೀವಿತಾವಧಿನಲ್ಲಿ ಮಲ್ಟಿಪಲ್ ಬಳಸೋ ವಸ್ತುಗಳ ಬಗ್ಗೆ ತುಂಬ ಕೇರ್ಫುಲ್ ಆಗಿರಬೇಕು.
ಹ್ಞೂ ಹ್ಞೂ. ಹೌದು.
ಒಂದ್ಸರಿ ತಿಂತೀಯಾ ತಲೆನೇ ಕೆಡಿಸ್ಕೋಬೇಡ, ಒಂದ್ಸರಿ ಬಳಸ್ತೀಯಾ ಅದು ಹೆಂಗಾರು ಇರಲಿ ಬಳಸು. ಆದರೆ ರೆಗ್ಯುಲರ್ ನಾನು ಬಳಸ್ತಾ ಇದ್ದೀನಿ ಅಂತಂದರೆ ತುಂಬ ಕೇರ್ಫುಲ್ ಆಗಿರು. ಯಾಕೆಂದರೆ ರೆಗ್ಯುಲರ್ ಕನ್ಸಿಸ್ಟೆನ್ಸಿ ಮುಖಾಂತರ ಒಂದು ನೀರಿನ ಹನಿ ಕಲ್ಲನ್ನೇ ಒಡೆಯುತ್ತೆ ಅಂತಂದಮೇಲೆ ಈ ಥರ ನೀನು ರಾಸಾಯನಿಕನ ಕನ್ಸಿಸ್ಟೆನ್ಸಿಯಾಗಿ ಬಳಸಿದ್ರೆ ನೀನು ಸಿಂಹನಂಗಿರನ್ನು ಕೂಡ ಇಲಿ ಥರ ಮಾಡೋ ಶಕ್ತಿ ಈ ರಾಸಾಯನಿಕ ಉತ್ಪನ್ನಗಳಿಗಿರುತ್ತೆ. ಅದನ್ನು ತಪ್ಪಿಸ್ಬೇಕು ಅಂತ ಹೇಳಿ ಇಷ್ಟು ಬಜೆಟ್ ಫ್ರೆಂಡ್ಲಿಯಾಗಿ 80 TFM ಸೋಪ್ನ ಹೆಮ್ಮೆಯಿಂದ ನಾವು ಜನಗಳಿಗೆ ಕೊಟ್ಟಿದ್ದೀವಿ ಸಂದೀಪ್.
ಎಸ್ ಎಸ್, ನಿಜವಾಗ್ಲೂ ಅದನ್ನು ಬಳಕೆ ಮಾಡಿದವರಿಗೆ ಅದರ ಗಂಧ ಗೊತ್ತಿರುತ್ತೆ ಅಂತ ಅನ್ಕೊಂತೀನಿ.
ಇದು
ಎಷ್ಟು ಚೆನ್ನಾಗಿದೆ ಅಂದ್ರೆ ನನಗೂ ಕೂಡ ಅದನ್ನು ವರ್ಣಿಸೋದಕ್ಕೆ ಪದಗಳಿಲ್ಲ ಸರ್.
ಹಾಂ
ಈಗ ಈ ಕಾರ್ಯಕ್ರಮವನ್ನು ನೋಡ್ತಿರ್ತಾರಲ್ಲ, ಸೊ ನೋಡೋರಿಗೆ ಒಂದು ಸ್ವ ಉದ್ಯೋಗ ಮಾಡಬೇಕು, ನಾನು ಕೂಡ ಏನಾದರೂ ಒಂದು ಡಿಸ್ಟ್ರಿಬ್ಯೂಷನ್ ತಗೋಬೇಕು, ಈ ವರ್ಜಿನ್ ಕೋಕೋನಟ್ ಆಯಿಲ್ ಬಗ್ಗೆ ಕೇಳಿದೆ, ಹೇರ್ ಆಯಿಲ್ ಬಗ್ಗೆ ಕೇಳಿದೆ, ಈಗೇನಿದು ಸೋಪು ಮತ್ತು ಈ ಥರದ ದಿನಬಳಕೆಯ ವಸ್ತುಗಳನ್ನು ಕೂಡ ಇವರು ಬಿಡ್ತಾ ಇದ್ದಾರಲ್ಲ, ಸೊ ಇದನ್ನು ನಾನೇನಾದರೂ ಒಂದು ಉದ್ಯೋಗವನ್ನಾಗಿ ಮಾಡ್ಕೋಬಹುದಾ ಅಂತ ಹೇಳಿ ಒಂದು ಸುಮಾರು ಜನರಿಗೆ ಮನೋಭಿಲಾಷೆ ಇರ್ಬೋದು.
ಎಸ್
ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಸರ್ ನೋಡಿ ಸಂದೀಪ್, ನಿಮಗೆ ಬಾಲ್ಯದಲ್ಲಿ ಒಂದು ಕನಸಿತ್ತು ಅಂತ ನಾನು ನಿಮ್ಮನ್ನು ಕೇಳಿದ್ದೆ.
ಹ್ಞೂ. ಎಸ್
ಏನಂತ ಅಂದರೆ, ಸರ್ ನಾನೊಂದು ಕ್ಯಾಮ್ರಾ ತಗೋಬೇಕು, ಶೂಟ್ ಮಾಡಬೇಕು.
ಎಸ್.
ನೀವು ನನ್ನ ಹತ್ರ ಹಲವಾರು ಬಾರಿ ಶೇರ್ ಮಾಡ್ಕೊಂಡಿದ್ದು.
ಹೌದು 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 ಹೌದು
ಅದನ್ನೇ ನಿಮ್ಮನ್ನು ತಂದು ಈ ಸಂಸ್ಥೆನ ಸ್ಥಾಪಿಸಿ ನೂರಾರು ಜನ ಕನಸುಗಾರರಿಗೆ, ನೂರಾರು ಜನ ಗ್ರಾಹಕರಿಗೆ ಯಾರು ಮಾಡೋಕ್ಕಾಗದೇ ಇರೋಷ್ಟರ ಮಟ್ಟಿಗೆ ನೀವು ತಲುಪಿದ್ದೀರಾ.
ಹೌದು. ಹೌದು.
ಅದೇ ಥರ ನನ್ನಲ್ಲಿದ್ದಿದ್ದ ಕನಸೇನು ಅಂತಂದರೆ, ಎಷ್ಟೋ ಜನ ಲೈಫಲ್ಲಿ ಹೋಗಿ ಸ್ಟ್ರಕ್ ಆಗಿಬಿಡ್ತಾರೆ ಸಂದೀಪ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ, ಒಂದು ಹೆಣ್ಮಕ್ಳು ತುಂಬ ಆಸೆ ಇರುತ್ತೆ, ಹೌಸ್ ವೈಫ್ ಆಗಿಬಿಡ್ತಾರೆ.
ಹ್ಞೂ
ಒಬ್ಬ ಶಿಕ್ಷಕ, ಅವನಿಗೇನೋ ಸಾಧಿಸ್ಬೇಕು ಅಂತ ಆಸೆ ಇರುತ್ತೆ, ಎಲ್ಲಿಗೋ ಹೋಗಿ ಒಂದು ಕಡೆ ಕೆಲ್ಸಕ್ಕೆ ಸೇರ್ಕೊಬಿಡ್ತಾರೆ. ಒಬ್ರು ಡ್ರೈವರ್ ಆಗ್ತಾರೆ. ಒಬ್ಬ ಈ ಜೀವನ ಅಂತಕ್ಕಂಥದ್ದು ನಾವು ಬದುಕಬೇಕು ಅನ್ನೋದಕ್ಕೋಸ್ಕರ ಎಲ್ಲಿಂದನೋ ಎಲ್ಲೋ ಕರ್ಕೊಂಡೋಗಿ ನಮ್ಮನ್ನು ಸ್ಟ್ರಕ್ ಮಾಡುತ್ತೆ. ಅಂಥವರಿಗೆ ಒಂದು ಉದ್ಯಮಶೀಲತೆನ ತುಂಬಬೇಕು ಅಂತ ಸಣ್ಣ ಹುಡುಗನಿಂದ ಇದ್ದಿದ್ದು ನನಗೆ ಕನಸಿದು.
ಹ್ಞೂ ವಾ ವಾ.
ಒಂದು ಹೆಲ್ದಿ ಬಿಸ್ನೆಸ್, ಒಂದು ಸೇಫೆಸ್ಟ್ ಬಿಸ್ನೆಸ್ ಮಾಡೆಲ್ನ ಕ್ರಿಯೇಟ್ ಮಾಡಬೇಕು.
ಓಕೆ.
ಬಿಸ್ನೆಸ್ ಅನ್ನೋದು ಹಣ ಸಂಪಾದನೆಗಿರ್ತಕ್ಕಂತಹ ರೂಟ್ ಅಲ್ಲ. ಬಿಸ್ನೆಸ್ ಅನ್ನೋದು ಹೊಸ ಹೊಸ ಉದ್ಯಮಿಗಳನ್ನ ಪರಿಚಯಿಸ್ತಕ್ಕಂಥ ಕ್ಷೇತ್ರವಾಗಬೇಕು. ಈಗ ಎಕ್ಸಾಂಪಲ್, ಅವನ ಫೇಸ್ ವ್ಯಾಲ್ಯೂ ಜಾಸ್ತಿ ಆಗಬೇಕು.
ಓಕೆ.
ಒಂದು ವಸ್ತುನ ಆತ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ ಅಂತಂದರೆ ವಸ್ತುಗಿಂತ ಜಾಸ್ತಿ ಅವನನ್ನು ಅವನು ರೆಪ್ರೆಸೆಂಟ್ ಮಾಡ್ಕೋತಾ ಇರ್ತಾನೆ. ಅವನ ಫೇಸ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಯ್ತಾ ಮಾರ್ಕೆಟಲ್ಲಿ ಅವನ ಕಾನ್ಫಿಡೆನ್ಸ್ ಜಾಸ್ತಿ ಆಗೋಗುತ್ತೆ. ಅವನಲ್ಲಿ ಉದ್ಯಮಶೀಲತೆ ಮೊಳಕೆ ಒಡೆದು ಮುಂದೆ ತುಂಬ ದೊಡ್ಡ ವ್ಯಕ್ತಿ ಆಗ್ತಾನೆ. ನೀವೆಷ್ಟೋ ಜನದ ಇಂಟರ್ವ್ಯೂ ಮಾಡಿರ್ತೀರಾ, ಸರ್ ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಸಣ್ಣ ಎಂತೆಂಥ ದೊಡ್ಡ ಉದ್ಯಮಿಗಳು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ದೊಡ್ಡದಾಗಿ ಬೆಳೆದಿರ್ತಾರೆ.
ಹೌದು ಹೌದು.
ನಾನು ಆ ಥರ ಉದ್ಯಮಿಗಳನ್ನ ಸೃಷ್ಟಿ ಮಾಡಬಹುದಾ ಅಂತ ಯೋಚನೆ ಮಾಡಿ ಗ್ರಾಹಕರಿಗೆ ಅತ್ಯಮೂಲ್ಯವಾಗಿ ತಲುಪಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಉದ್ಯಮಿಗಳ ಫೇಸ್ ವ್ಯಾಲ್ಯೂ ನನಗೆ ಇಂಪಾರ್ಟೆಂಟ್ ಆಗಿದ್ರಿಂದ, ಅವರ ಭವಿಷ್ಯ ಇಂಪಾರ್ಟೆಂಟ್ ಆಗಿದ್ರಿಂದ ಈ ಪ್ರಾಡಕ್ಟ್ನ ಇಷ್ಟು ಬ್ಯೂಟಿಫುಲ್ ಆಗಿ ಮಾಡಿ ಅಂಥ ಜನಕ್ಕೊಂದು ಅವಕಾಶ ಕೊಡೋಣ ಅಂತ ಈ ಸ್ವದೇಶಿ ದಿಶಾ ಸಂಸ್ಥೆನ ಈ ಥರ ನಡೆಸ್ತಾ ಇದ್ದೀನಿ ಸಂದೀಪ್.
ಓಕೆ. ಹ್ಞೂ ಓಕೆ. ಎಸ್, ನಾನು ಸ್ವದೇಶಿ ದಿಶಾ ಸಂಸ್ಥೆಯ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ. ಯಾರಾದರೂ ಸ್ವಂತ ಉದ್ಯೋಗವನ್ನು ಮಾಡಬೇಕು, ಇಲ್ಲ ನಮಗೂ ಈ ಒಂದಿಷ್ಟು ಪ್ರಾಡಕ್ಟ್ಗಳು ಬೇಕು ಅಂದರೆ ನೀವೇ ನೇರವಾಗಿ ಗುರುಲಿಂಗಯ್ಯವರ ಸಂಸ್ಥೆಯನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ ಸರ್.
ಖಂಡಿತ ಕೊಡಿ, ಖಂಡಿತ.